ಇಂದಿನ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇರೋದು. ಈ ಒಂದು ಜಂಬೂ ಸವಾರಿ ಮೆರವಣಿಗೆ ಭಾಗವಹಿಸಲಿಕ್ಕೆ ಬಹಳಷ್ಟು ದಿನಗಳಿಂದ ತರಬೇತಿಯನ್ನ ಪಡ್ಕೊಂಡು, ಬಹಳಷ್ಟು ದಿನಗಳಿಂದ ಸಿದ್ಧತೆಯನ್ನ ಮಾಡಿಕೊಂಡು ಇವತ್ತು ಈ ಐತಿಹಾಸಿಕ ನಾಡ ಹಬ್ಬ ದಸರಾದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ಪ್ರತಿಯೊಬ್ಬ ಕಲಾವಿದರ ಒಂದು ವಿಶೇಷ ಅಂತ ಹೇಳ್ಬೋದು. ನಾಡ ಹಬ್ಬ ದಸರಾದಲ್ಲಿ ಭಾಗವಹಿಸಬೇಕು, ಈ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರೆ ನಾವೇ ಧನ್ಯ ಅಂತ ಬಹಳಷ್ಟು ಕಲಾವಿದರು ಭಾವಿಸ್ತಾರೆ.
ಕನಸು ಬ್ರ್ಯಾಂಡ್ ಬೆಂಗಳೂರು. ಸರ್ವ ದಿಕ್ಕುಗಳಿಂದಲೂ ಬೆಂಗಳೂರನ್ನ ಸದೃಢವಾಗಿ ಕಟ್ಟುವಂತಹ ಬಹುದೊಡ್ಡ ಸಂಕಲ್ಪ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಬ್ರ್ಯಾಂಡ್ ಬೆಂಗಳೂರು ಯೋಜನೆ. ಬೆಂಗಳೂರು ಕರ್ನಾಟಕ ರಾಜ್ಯದ ದೊಡ್ಡ ನಗರ ಮತ್ತು ರಾಜಧಾನಿ. ಬೆಂಗಳೂರು ಹಿಂದೆ ಬೆಂದಕಾಳೂರಾಗಿತ್ತು. ಕ್ರಿಸ್ತಶಕ 1537ರಲ್ಲಿ ಯಲಹಂಕ ನಾಡಪ್ರಭು ಕೆಂಪೇಗೌಡರಿಂದ ನಿರ್ಮಾಣವಾಯಿತು. ಭಾರತದ 5ನೇ ದೊಡ್ಡ ಮಹಾನಗರವಾಗಿರುವ ಬೆಂಗಳೂರು 0.5% ಮಾತ್ರ ತಾಜಾ ನೀರಾಗಿದೆ. 2030ರ ಒಳಗೆ ಜಾಗತಿಕ ನೀರಿನ ಬೇಡಿಕೆ 40% ಹೆಚ್ಚಾಗಬಹುದು. ಬಿಲಿಯನ್ ಗಟ್ಟಲೆ ಜನರು ನೀರಿನ ಕೊರತೆಯುಂಟಾದ ಪ್ರದೇಶಗಳಲ್ಲಿ ಬದುಕಬೇಕಾಗಬಹುದು. ಜೊತೆಗೆ ಎಣ್ಣೆ, ಅನಿಲ,
ಮಹಾತ್ಮ ಗಾಂಧಿ ಗ್ರಾಮೀಣ ಇಂಧನ ಮತ್ತು ಅಭಿವೃದ್ಧಿ ಸಂಸ್ಥೆಯ ನಂತರ ಇನ್ನು ಎರಡು ಜನಪದ ಕಲಾ ತಂಡಗಳು ಬರ್ತಾ ಇದೆ. ಒಂದು ತಮಟೆಯ ಸದ್ದಿಗೆ ಹೂವನ್ನ ಹಿಡಿದು ನೃತ್ಯ ಮಾಡ್ತಾ ಸಾಕ್ತಾ ಇರುವಂತಹ ತಂಡ ಒಂದಾದ್ರೆ, ಮತ್ತೊಂದು ನಮ್ಮ ಪ್ರಾಚೀನ ಕಲೆಗಳ
ಸಾಗೋಣ ಎನ್ನುವ ಸ್ತಬ್ಧ ಚಿತ್ರ ಚಾಮರಾಜನಗರ ಜಿಲ್ಲೆಯಿಂದ ಬರ್ತಿದೆ. ಬಹಳ ಸೊಗಸಾಗಿ ಕಾಣಿಸ್ತಾ ಇದೆ ಈ ಸ್ತಬ್ಧ ಚಿತ್ರ. ನೀವೆಲ್ಲರೂ ಆಸ್ವಾದನೆ ಮಾಡಬಹುದು, ಅದರ ಸೊಬಗನ್ನ ಕಾಣಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ಸಾಮರಸ್ಯವನ್ನ ಸಾರ್ತಾ ಇದೆ, ಸೌಹಾರ್ದತೆಯನ್ನ ಸಾರ್ತಾ ಇದೆ ಈ ಸ್ತಬ್ಧ ಚಿತ್ರ. ಮಾನವರಾದ ನಾವು ನಮ್ಮ ನಮ್ಮ ಉಳಿವಿಗಾಗಿ, ಪ್ರಗತಿಗಾಗಿ, ನಾಳಿನ ಭವಿಷ್ಯಕ್ಕಾಗಿ ಸಾಂಸ್ಕೃತಿಕ, ಶೈಕ್ಷಣಿಕ, ವಿಜ್ಞಾನ, ಕೃಷಿ, ಕೈಗಾರಿಕೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಅಭಿವೃದ್ಧಿಯನ್ನ ಹೊಂದ್ತಾ ಇದ್ದೀವಿ. ಅದೇನೋ ಸರಿ, ಆದರೆ ಅದಷ್ಟೇ ಅಭಿವೃದ್ಧಿ ಅಥವಾ ಪ್ರಗತಿಯಲ್ಲ. ಅದರ ಜೊತೆ ಜೊತೆಗೆ ಅರಣ್ಯ ಹಾಗೂ ವನ್ಯಜೀವಿಗಳನ್ನು ಸಂರಕ್ಷಿಸಿ ಪ್ರಕೃತಿಯ ಸಮತೋಲನ ಕಾಪಾಡುವುದು ನಿಜವಾದ ಅಭಿವೃದ್ಧಿ ಮತ್ತು ಮಾನವನ ಭವಿಷ್ಯದ ಉಳಿವಾಗಿದೆ. ಅರಣ್ಯ ಒತ್ತುವರಿ, ಜಾನುವಾರುಗಳನ್ನು ಅರಣ್ಯದೊಳಗೆ ಮೇವಿಗಾಗಿ ಬಿಡುವುದು, ಅತಿಕ್ರಮ ಅರಣ್ಯ ಪ್ರವೇಶ, ವಿಷಕಾರಿ ವಸ್ತುಗಳನ್ನು ಅರಣ್ಯದೊಳಗೆ ಇಡುವುದು, ಬೆಳೆಗಳಿಗೆ ವಿದ್ಯುತ್ ಬೇಲಿ ಮುಂತಾದ ಅರಣ್ಯ ವಿರೋಧಿ ಕೆಲಸಗಳನ್ನು ಮಾಡದೆ ಅರಣ್ಯ
ಸೊಗಸಾಗಿರುತ್ತೆ. ಪರಾಕಾಷ್ಠೆ ಮುಟ್ಟಿದಾಗ ಮಂಡಲಾಕಾರದಲ್ಲಿ ಸುತ್ತುಗಟ್ಟಿಕೊಂಡು ಕುಣಿತವು ರುದ್ರರೂಪ ತಾಳುತ್ತದೆ. ಹಬ್ಬ ಹರಿದಿನ ಜಾತ್ರೆಗಳಲ್ಲಿ ಅಲ್ಲದೆ ಭಕ್ತರ ಮನೆಗಳಲ್ಲಿ ಗೃಹ ಪ್ರವೇಶದಲ್ಲಿ ಭಕ್ತರು
ಎಷ್ಟು ಶಿಸ್ತುಬದ್ಧವಾಗಿ ಮಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಅವರ ಅಭ್ಯಾಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ಎಲ್ಲ ಜನಪದ ಕಲೆಗಳು ಸಮುದಾಯ ಪ್ರಜ್ಞೆಯನ್ನ ಮೂಡಿಸುತ್ತೆ.
ಇಲ್ಲಿ ಎಲ್ಲರೂ ಒಟ್ಟಾದಾಗ ಮಾತ್ರ ಅದು ಚಂದವಾಗಿ ಪ್ರದರ್ಶನ ಕಾಣೋದಕ್ಕೆ ಸಾಧ್ಯ. ನೋಡಿ, ಎಲ್ಲರೂ ಒಂದೇ ಭಾವದಲ್ಲಿ ಒಂದೇ ರೀತಿಯ ಹೆಜ್ಜೆಗಳನ್ನ ಇರಿಸ್ತಾ ನಾವೆಲ್ಲರೂ ಒಂದೇ ಎನ್ನುವಂಥ ಭಾವವನ್ನ ಅವರೆಲ್ಲರೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಮೂಹಿಕ ಪ್ರಜ್ಞೆ ಇದ್ದಾಗ ಮಾತ್ರ ಎಲ್ಲರೂ ಹೀಗೆ ಒಟ್ಟಾಗಿ ಸೇರಿ ಒಂದು ಕಲೆಯನ್ನ ಅತ್ಯದ್ಭುತವಾಗಿ ಪ್ರದರ್ಶನ ಮಾಡೋದು ಸಾಧ್ಯವಾಗತ್ತೆ. ಇವೆಲ್ಲವೂ ಕೂಡ ಸಾಮೂಹಿಕವಾಗಿ ಮಾಡುವಂತಹ ನೃತ್ಯಗಳು. ಸಾಮೂಹಿಕವಾಗಿ ಮಾಡಿದಾಗ ಮಾತ್ರ ಅದರ ಸೊಗಸು ಇನ್ನು ವೃದ್ಧಿಯಾಗತ್ತೆ. ಕಲಾವಿದರು ಮುಂದೆ ಸಾಗಬೇಕು. ಸ್ತಬ್ಧ ಚಿತ್ರ ಸಾಗಿ ಬರ್ತಾ ಇದೆ. ಮೊದಲು ಮಾಯಕ್ಕ ದೇವಿ ಬಂದಿದ್ದು ಕೊಂಕಣದಿಂದ. ಅವಳು ರಾಕ್ಷಸರನ್ನು ಹಿಂಬಾಲಿಸಿ ಚಿಂಚಲಿಯಲ್ಲಿ ಕೀಲ್ ಮತ್ತು ಕಟ್ಟ ಎಂಬ ಎರಡು ರಾಕ್ಷಸರನ್ನು ಮಾಯಕ್ಕ ದೇವಿಯನ್ನು ಯಾವಾಗಲೂ ಕೆಂಪು ಅಥವಾ ಹಸಿರು ಸೀರೆಯಲ್ಲಿ ಪೂಜಿಸಲಾಗುತ್ತದೆ. ಕೊಲ್ಲೂರು ಮೂಕಾಂಬಿಕಾ ಮತ್ತು ಹೊರನಾಡು ಅನ್ನಪೂರ್ಣೇಶ್ವರಿಯಂತೆ ಈ ದೇವಿ ಪೂಜೆಯನ್ನು ದಿನಕ್ಕೆ 2 ಬಾರಿ ನೆರವೇರಿಸಲಾಗುತ್ತದೆ.
ಬೆಳಗಾವಿ ಜಿಲ್ಲೆಯ ಸ್ತಬ್ಧ ಚಿತ್ರದ ನಂತರ ದಟ್ಟಿ ಕುಣಿತ ಅಥವಾ ದಟ್ಟಿ ಆಟವು ಅದ್ವಿತೀಯ ಸಾಧನೆಯ ಕಸರತ್ತುಗಳಿಂದ ಕೂಡಿದ ಕಲಾ ಪ್ರಕಾರ. ಶುಂಭ, ನಿಶುಂಭ ಮತ್ತು ಮಹಿಷಾಸುರರ ಸಂಹಾರಕ್ಕಾಗಿ ದುರ್ಗೆಯ ಅವತಾರ ತಾಳಿದ ಪಾರ್ವತಿಯು ದಟ್ಟಿ ತೊಟ್ಟು ನರ್ತಿಸುತ್ತಾ ರಾಕ್ಷಸ ಸಂಹಾರ ಮಾಡಿದ್ದರ ಸಂಕೇತವಾಗಿ ಈ ಕುಣಿತ ಬಂತೆಂದು ಹೇಳುತ್ತಾರೆ. ಉತ್ತರ ಕರ್ನಾಟಕದ ಕುರುಬ ಜನಾಂಗವು ತಮ್ಮ ಕುಲದೈವ ಬೀರಪ್ಪನ ಆರಾಧನೆಯಲ್ಲೂ ಇದನ್ನ ಪ್ರದರ್ಶಿಸುವುದು ಉಂಟು. ಸುಮಾರು 10ರಿಂದ 16 ಮಂದಿ ಕಲಾವಿದರು ಪಾಲ್ಗೊಳ್ಳುವ ಈ ಕುಣಿತದಲ್ಲಿ 4ರಿಂದ 6 ಮಂದಿ ವಾದ್ಯಮೇಳ, ಉಳಿದವರು ಕುಣಿತದವರು. ಕೆಂಪು ನಿಲುವಂಗಿ ಧರಿಸಿ ಕೆಂಪು ಇಜಾರ ಇಲ್ಲವೇ ಪೈಜಾಮ ತೊಟ್ಟು ನಡುವಿಗೆ ನಡು.